ರೇಷ್ಮಾ, ಆಕ್ಚುಲಿ ನಾವು ತಂದಿರೋದೆಲ್ಲ ಖಾಲಿ ಆಯ್ತು ನೋಡು, ಇನ್ನು ಜಾಸ್ತಿ ತಂದಿದ್ರು ಹೋಗ್ತಿತ್ತು.
ಹೌದು ಹೌದು.
ಏನು ಗೊತ್ತಾ, ನಾನಿಷ್ಟೇ ನನಗೆ ಬಂದಿರುವ ಪ್ರೈಸ್ ಈ ಸಲ ಕರುನಾಡ ಸವಿಯೂಟದಲ್ಲಿ ನನಗೊಂದು ಪ್ರೈಸ್ ಬಂದಿತ್ತು ಹತ್ತು ಸಾವಿರ. ನನಗೊಂದು ಆಸೆ ಇತ್ತು, ನಾಲ್ಕು ಜನಕ್ಕೆ ನಾನು ಮಾಡಿರೋದು ಅನ್ನ ಊಟಕ್ಕೆ, ಅದು ಊಟದ್ದು ಅಲ್ವಾ, ಆ ಫುಡ್ ಐಟಮ್ ಅಲ್ಲಿ ನಾಲ್ಕು ಜನರಿಗೆ ಯಾರಿಗಾದ್ರೂ ಕೊಟ್ರೆ ನನಗೆ ಅದು ಆತ್ಮತೃಪ್ತಿ ಅನ್ನೋದು ಕಾರಣಕ್ಕೆ ನಾನು ಇದೊಂದು ಕಾನ್ಸೆಪ್ಟ್ ತಗೊಂಡೆ. ಯಾರಿಗಾದ್ರೂ ಈ ಹಾಸ್ಪಿಟಲ್ ಅಲ್ಲಿ ಹತ್ರ ಬಂದಾಗ ಅಥವಾ ನಮ್ಗೆ ಈ ಕೆಲ್ಸಕ್ಕೆಲ್ಲ ಹೋಗ್ತಾ ಇರ್ತಾರೆ, ಊಟದ ಅವಶ್ಯಕತೆ ಯಾರಿಗಿದೆ ಅವರಿಗೆ ಒಂದು ಒಂದು ನಾಲ್ಕು ಜನಕ್ಕೆ ನಾವು ಏನೋ ನಮ್ಮ ಕೈಲಾಗಿದ್ದು ಕೊಟ್ರೆ ಇದೆಯಲ್ಲ, ಅದರಿಂದ ನಮಗೆ ಆತ್ಮತೃಪ್ತಿ ಇದೆ. ಇದು ಯಾವುದೇ ಏನು ಪಬ್ಲಿಸಿಟಿಗೋಸ್ಕರ ಅಲ್ಲ. ನ- ಇದ್ನ ಇದನ್ನು ಈ ತರ ಎಲ್ಲರೂ ಮಾಡ್ಕೊಂಡ್ ಬಂದ್ರೆ ತುಂಬಾ ಜನಗಳಿಗೆ ಏನ್ ಗೊತ್ತಾ, ಊಟದ ಅವಶ್ಯಕತೆ ಇರೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ ಈ ಸಮಯದಲ್ಲಿ ನಾನು ಪ್ರಜಾವಾಣಿಗಾಗ್ಲಿ, ಡೆಕ್ಕನ್ ಹೆರಾಲ್ಡ್ಗಾಗ್ಲಿ, ಮತ್ತೆ ಕರುನಾಡ ವೇದಿಕೆ ನನಗೆ ಅದೊಂದು ವೇದಿಕೆಯನ್ನು ಸೃಷ್ಟಿ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗ್ಲಿ, ಮತ್ತೆ ಫ್ರೀಡಮ್ ಆಯಿಲ್, ನಾನಿವತ್ತು ಫಸ್ಟ್ ಆಫ್ ಆಲ್ ಅಡಿಗೆ ಮಾಡಿರೋದು ಫ್ರೀಡಮ್ ಆಯಿಲ್ ಇಂದ, ಮತ್ತೆ ಮುರಳಿ ಸರ್ಗೆ, ಸುಚಿತ್ರ ಮೇಡಮ್ಗೆ, ಮತ್ತೆ ಅಲ್ಲಿ ಎಲ್ರಿಗೂ ನನಗೆ ನನಗೆ ಸಪೋರ್ಟ್ ಮಾಡಿದವರು ಎಲ್ರಿಗೂ ಈ ಮುಖಾಂತರ ಧನ್ಯವಾದ ಹೇಳ್ತೀನಿ. ಆ, ಇವತ್ತಿನ ಒಂದು ಸಣ್ಣ ಅಳಿಲು ಸೇವೆ ಈ ತರದನ್ನು ಎಲ್ಲರೂ ಆ, ಏನೋ ಅವರಿಗೆ ಬ ಒಂದು ಏನೋ ಆ, ಅಂದ್ರೆ ಏನು ಅಂತ ಹೇಳೋದು,
ನಮ್ಮ ಹತ್ರ ಇರೋದನ್ನ ಹಂಚ್ಕೊಂಡು ತಿನ್ನೋಣ ಅಂತ.
ಆ ಹಂಚ್ಕೊಂಡು ತಿನ್ನೋದ್ರಲ್ಲಿ ಖುಷಿ ಇದೆಯಲ್ಲ, ತುಂಬಾ ಖುಷಿ ಇದೆ. ನಾವು ಒಂದು ಫುಡ್ ಕೊಟ್ಟಾಗ ಅವರು ಆ ಅದಕ್ಕೊಂದು ಕೃತಜ್ಞತೆ ಹೇಳ್ತಾರೆ ಆ ಫುಡ್ಗೆ, ಅಥವಾ ನಾವು ಕೊಟ್ಟಿದ್ದಕ್ಕೆ ಧನ್ಯತಾ ಭಾವದಿಂದ ನಮ್ಗೊಂದು ನಮಸ್ಕಾರ ಮಾಡ್ತಾರೆ, ಅಥವಾ ಒಂದು thanks ಹೇಳ್ತಾರೆ. ಅದು ಇದೆಯಲ್ಲ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಇದನ್ನು ಯಾರು ಏನು ಪಬ್ಲಿಸಿಟಿ ಅಂತ ಅಂದ್ಕೊಳ್ಬೇಡಿ. ಆ, ಯಾರಿಗಾದ್ರೂ ಅಷ್ಟೇ ಊಟದ ಅವಶ್ಯಕತೆ ಇರೋರಿಗೆ ಅಥವಾ ಏನೇ ನಮ್ಮ ಕೈಲಿ ಯಾರಿಗಾದ್ರೂ ಸಪೋರ್ಟ್ ಮಾಡಬೇಕು, ಹೆಲ್ಪ್ ಮಾಡಬೇಕು ಅನ್ನೋ ಇದಿದ್ದಾಗ ಈ ತರ ಮಾಡಿದಾಗ ನಮ್ಗೆ ನಮಗೆ ಆತ್ಮತೃಪ್ತಿ ಸಿಗುತ್ತೆ. ಅಂದ್ರೆ ಅಥವಾ ಹಂಚ್ಕೊಂಡು ತಿಂದ್ರೆ ಖುಷಿ ಇರುತ್ತೆ ಅನ್ನೋ ಕಾರಣಕ್ಕೆ. ನಮಸ್ತೆ, ನಾನು ದೇವಕಿ. ಕಳೆದ ಬಾರಿ ಮೈಸೂರಲ್ಲಿ ಒಂದು ಕರುನಾಡ ಸವಿಯೂಟ ಅಂತ ಒಂದು ಕುಕಿಂಗ್ ಕಾಂಪಿಟೇಷನ್ ಇಟ್ಟಿದ್ರು. ಅದರಲ್ಲಿ ಮುರಳಿ ಸರ್ ಅವರು, ನಮ್ಮ ಒಗ್ಗರಣೆ ಡಬ್ಬಿ ಮುರಳಿ ಸರ್ ಅವರು ಮತ್ತು ಅವರ ವೈಫ್ ಸುಚಿತ್ರಾ ಮೇಡಮ್ ತೀರ್ಪುಗಾರರಾಗಿ ಬಂದಿದ್ದರು. ಹಾಗೇನೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಲ್ಡ್ ಮತ್ತು ಫ್ರೀಡಮ್ ಕುಕ್ಕಿಂಗ್ ಆಯಿಲ್. ನನಗೆ ತುಂಬ ಖುಷಿ ಕೊಟ್ಟಿದೆ. ಮತ್ತು ಅಂತಹ ದೊಡ್ಡ ಜಡ್ಜಸ್ ಕೈಲಿ ಅಥವಾ ಅಂತಹ ಒಬ್ಬರು ಫೇಮಸ್ ವ್ಯಕ್ತಿಗಳ ಕೈಲಿ ನಾವೊಂದು ಬಹುಮಾನ ಗಿಟ್ಟಿಸ್ಕೊಳ್ಳೋದಿದೆಯಲ್ಲ, ಒಂಥರ ಅದ್ಭುತನೇ. ಹಾಗಂತ ನಾನೊಬ್ಳು ನಾನು ಒಬ್ಬಳೇ ಸಪ್ರೇಟ್ ಅಂತಲ್ಲ, ಅಲ್ಲಿ ಪ್ರತಿಯೊಬ್ಬರು ಹೆಂಗಸರು, ಪ್ರತಿಯೊಬ್ಬರು ಗೃಹಿಣಿಯರು, ಪ್ರತಿಯೊಬ್ಬರು ಅಕ್ಕಂದಿರು, ಪ್ರತಿಯೊಬ್ಬ ತಾಯಿಯಂದಿರು ಅದ್ಭುತವಾಗಿ ಅಡುಗೆ ಮಾಡಿರೋರೆ. ಅದೊಂದು ಕಾಂಪಿಟೇಷನ್ ಅಂತ ಬಂದಾಗ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಹೊರತು ಪ್ರತಿಯೊಬ್ಬರು ಅದ್ಭುತ ಕಲಾವಿದರೆ. ಎಲ್ಲ ನಾನು ಅದರಲ್ಲಿ ನನಗೆ ಬಂದಿದ್ದು ಹತ್ತು ಸಾವಿರ ಫಸ್ಟ್ ಪ್ರೈಸ್, ಖುಷಿಯಿಂದ ಹೇಳ್ಕೊತೀನಿ.
ನನಗೆ ಒಂದು ಖುಷಿ ಆಯಿತು, ಎಂತ ಗೊತ್ತಾ, ನಾನು ಮಾಡಿರೋದು ಒಂದು ಆಹಾರದ್ದಲ್ವ, ಹಾಗೆಯೇ ಒಂದು ನಾಲ್ಕು ಜನಕ್ಕೆ ಇದನ್ನು ಹಂಚಿಕೊಂಡು ತಿನ್ನಬೇಕು ಅನ್ನೋದೊಂದು ನನ್ನ ಕಾನ್ಸೆಪ್ಟ್ ಆಗಿತ್ತು. ಅದಕ್ಕೆ ನನ್ನ ಮಗಳೊಂದು ಐಡಿಯಾ ಕೊಟ್ಟಳು. ಮಕ್ ಮೊಮ್ಮಕ್ಕಳು ನಮ್ಮನೆಯವರು ಎಲ್ಲರೂ ಸಪೋರ್ಟ್ ಮಾಡಿದರು. ನಾವೊಂದು ತರಕಾರಿ ಪಲಾವ್ ಮಾಡಿ ಬೆಳಿಗ್ಗೆ ಈ ಹಾಸ್ಪಿಟ್ಲ್ ಹತ್ರ ಮತ್ತು ಬೆಳಿಗ್ಗೆನೇ ಕೆಲಸಕ್ಕೆಲ್ಲ ಹೋಗೋರಿಗೆ, ಅವಶ್ಯಕತೆ ಇರೋರಿಗೆ ನಾವು ಇದನ್ನು ಊಟ ಕೊಡೋಣ ಅಂತ ಅಂದ್ಕೊಂಡು.
ರಾತ್ರಿ ಹನ್ನೊಂದುವರೆ ಈಗ. ಪೀಲರ್ ಗಿಲ್ಲರ್ ರೋಲರ್ ಆಗಿದೆ. ಏನು ಮಾಡೋದು, ಕಟ್ಟಾದರೂ ಅದು ಒಳ್ಳೆ ಕೆಲಸ ಮಾಡ್ತದೆ. ನಮ್ಮದೆಲ್ಲ ಈಗ ಕಟ್ಟಿಂಗ್ ಆಗಿ ಇಷ್ಟೊತ್ತಾಯಿತು. ಎಲ್ಲ ಕಟ್ಟಿಂಗ್ ಮಾಡಿ ಕ್ಲೀನ್ ಮಾಡಿ ನಾಳೆ ಅಡುಗೆ ರೆಡಿ ಮಾಡ್ಕೊಂಬಿಡ್ತೀವಿ. ಹ್ಞೂ ಅಕ್ಷ ಅಕ್ಷರ ನಮ್ಮ ಅಕ್ಷರನೂ ಎಲ್ಲ ಕೆಲಸ ಮಾಡಿ ಸುಸ್ತಾಗಿ ಮಲ್ಕೊಂಡಿದ್ದಾಳೆ ಅಲ್ವಾ ಅಕ್ಷರ? ದೊಡ್ಡ ಅಡುಗೆ ಮಾಡುವಾಗ ಜನ ಇರಬೇಕಲ್ವ ರೇಷ್ಮಾ? ತುಂಬ ಜನ. ಹಾಂ, ತುಂಬ ಚೆನ್ನಾಗಿರ್ತದೆ. ನಮಗೆ ಆರ್ಡ್ರ್ ಬಂದರೆ ಹೀಗೆ ಮಾಡ್ತಾ ಇರ್ತೀವಲ್ವ? ಹಾಂ, ಫುಡ್ ಆರ್ಡ್ರ್ ಬಂದರೆ ಹೀಗೆ ಮಾಡೋಣ.
ಬೆಳಿಗ್ಗೆ ಐದುವರೆಗೆ ಎದ್ದು ಒಂದು ಖುಷಿಯಿಂದ ಅಡುಗೆಯನ್ನು ಪ್ರಾರಂಭಿಸಿದ್ವಿ. ಇದು ನಾನು ಇವತ್ತು ಅಡುಗೆ ಮಾಡ್ತಾ ಇರೋದು ಫ್ರೀಡಮ್ ಕುಕ್ಕಿಂಗ್ ಆಯಿಲಿಂದನೇ. ಇದು ನನಗೆ ಗಿಫ್ಟ್ ಬಂದಿರೋದು ಆಯಿತಾ. ಮತ್ತು ಬೆಳಿಗ್ಗೆ ಬೇಗ ಎದ್ದಿದ್ವಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಏನಿಲ್ಲ, ಒಗ್ಗರಣೆ ಹಾಕಿ ಒಂದು ಬೇಯಿಸೋದು ಅಷ್ಟೇ. ನಮಗೆ ಇದೊಂದು ಖುಷಿಯ ಕ್ಷಣವಾಗಿತ್ತು ಮತ್ತು ಒಂದು ಕಾತರತೆಯೂ ಇತ್ತು. ನಾವು ಯಾರಿಗಾದ್ರೂ ಒಂದು ಫುಡ್ ಕೊಟ್ಟರೆ ಅವ್ರು ಯಾವ ಥರ ನಮಗೆ ರಿಯಾಕ್ಷನ್ ಇರ್ಬೋದು ಅಥವಾ ಹೆಂಗೆ ಕೊಡ್ತೀವೋ ನಾವು ಅನ್ನೋದೆಲ್ಲ ಒಂದು ಭಯ ಇತ್ತು. ಹಾಗಾಗಿ ಅಡುಗೆನೂ ಅಷ್ಟೇ ತುಂಬ ನೀಟಾಗಿ ಕ್ಲೀನಾಗಿಯೇ ಎಲ್ಲ ಮಾಡಿ ತಗೊಂಡು ಹೋಗೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಾವು ಈ ಮೊದಲು ಒಬ್ಬಟ್ಟು ಮಾಡ್ತಾಯಿದ್ವಿ, ಮತ್ತು ಮೆಸ್ಸೆಲ್ಲ ಮಾಡೋದ್ರಿಂದ ನನ್ನ ಹತ್ರ ದೊಡ್ಡ ದೊಡ್ಡ ಪಾತ್ರೆಗಳಿತ್ತು, ಸ್ಟವ್ ಎಲ್ಲ ಇತ್ತು. ಹಾಗಾಗಿ ಎಷ್ಟು ದೊಡ್ಡ ಅಡುಗೆ ಬೇಕಾದರೂ ಮಾಡ್ಬೋದು, ನಮ್ಮ ಹತ್ರ ಅಷ್ಟು ಪಾತ್ರೆ ಇದೆ. ಎಲ್ಲ ರೆಡಿ ಮಾಡಿಕೊಂಡು ಅಷ್ಟೊತ್ತಿಗೆ ಆಗ್ತಾ ಬಂತು. ಬೆಳಿಗ್ಗೆ ಏಳುವರೆಗೆಲ್ಲ ಹೊರಟು ಬಿಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಆದ
ನೈಸ್ ಆತಲ್ಲ ಅದ? ಖಾರ ಜಾಸ್ತಿ ಬೊರ್ಚದ.
ನಮ್ಮ ಮೇನ್ ಶೆಫ್ ಅವರು ಎಲ್ಲ ನಾನು ರೆಡಿ ಮಾಡಿ ಕೊಟ್ಟ ಹಾಗೇನೆ ಒಗ್ಗರಣೆ ಹಾಕ್ತಾಯಿದ್ರು.
ಮಂಜಲ್ ಬೋಡ.
ನಮಗೆ ಈಗ ಈ ಥರ ಎಲ್ಲ ಅಡುಗೆ ಮಾಡುವಾಗ ಇದೆಯಲ್ಲ, ಜನನೂ ಜಾಸ್ತಿ ಇರಬೇಕು, ಎಲ್ಲ ಸೇರ್ಕೊಂಡು ಅಡುಗೆ ಮಾಡೋದು ಅದೊಂಥರ ಮಜಾ ಇರುತ್ತೆ. ತರಕಾರಿ ಪಾಡ್ಪಣ ಕೋಡೆನೆ ಕಟ್ ಮಲ್ತಿದ್ನೆ ಈಸಿ ಅಂಡತ.
ತರಕಾರಿ.
ತರಕಾರಿನೇ ತುಲ ಫುಲ್ ಎತ್ತು ಪಾತ್ರೆಗೆ ಮುಟ್ಟ ಬತ್ತನ ಮಣತಂದು.
ಬಟಾಣಿ.
ಹ್ಞೂ ಬಟಾಣಿ ಪಾಡ್ಲ ಕಲರೇ ಶೋಕತ. ಟೊಮೆಟೊ ಪಾಡೊಂದುಲ್ಲತ ಯಾರು ಆ ಟೊಮೆಟೊ ನಾನಂತ ಪಾಡೋಡತ ಯಾರುವ.
ನಾವು ಯಾರಿಗಾದರೂ ಅಷ್ಟೇ ಒಂದು ಊಟ ಕೊಡ್ತೀವಿ ಅಂತಂದರೆ ಅದನ್ನು ಹೇಗೇಗೋ ಮಾಡೋದಲ್ಲ, ಅದು ಒಳ್ಳೆಯದು ಅಲ್ಲ. ದೇವರಿಗೆ ಯಾವ ಥರ ನಾವು ನೈವೇದ್ಯಕ್ಕೆ ಮಾಡುವಾಗ ಒಂದು ಪ್ರೀತಿಯಿಂದ ಅಥವಾ ಒಂದು ಶುದ್ಧತೆಯಿಂದ ಮಾಡ್ತೀವ ಆ ಥರ ಮಾಡಬೇಕು ಅಲ್ವಾ? ಯಾರಿಗ ಯಾರಿಗಾದರೂ ಅಷ್ಟೇ ಮ ಒಂದು ಅಡುಗೆ ಅನ್ನೋದನ್ನು ಅದೊಂದು ಕಲೆ, ಅದನ್ನು ಮಾಡುವಾಗಲೂ ಅಷ್ಟೇ ನಾವು ಪ್ರೀತಿಯಿಂದ ಮಾಡಿದರೆ ಅದು ರುಚಿನೂ ಚೆನ್ನಾಗಿ ಬರ್ತದೆ.
ತೂಪ ಅಂತ ಯಾರು ಒಂಚೂರು ಜಾಸ್ತಿ ಮಾಡಬೇಕು. ಎಣ್ಣೆ ಯಾರು ಅದ
ಯಾರು ನಾನು ಪಾಡಿ.
ಎಡ್ಡೆ ಪರಿಮಳ ಹಾಕೋನಲ್ಲದ ಗಮ್ಮ.
ಹ್ಮ್.
ಪಲಾವ್ ಒಳ್ಳೆ ಘಮ ಘಮ ಅಂತ ಇತ್ತು. ಸೊ ಇದೆಲ್ಲ ಸರಿಯಾಗಿ ಬಂದರೆ ನಮಗೊಂದು ಖುಷಿ, ಅದನ್ನು ಯಾರಾದರೂ ತಿಂದರೆ ಇನ್ನಷ್ಟು ಖುಷಿ.
ನಾವು ಹೋಟೆಲ್ ಬಿಸ್ನೆಸ್ ಶುರು ಮಾಡಿದ್ರೆ ಇಂಥದ್ದು ಮಾಡ್ತೀವಿ. ನಾವು ಹೋಟೆಲ್ ಬಿಸ್ನೆಸ್ ಶುರು ಮಾಡಿದ್ರೆ ಇದೇ ಥರ ಎಲ್ಲ ವೆರೈಟಿನೂ ಮಾಡ್ತೀವಿ.
ಸೊ ಇವತ್ತು ಹೇಗೆ ಎಲ್ಲ ನಮ್ಮ ಪಲಾವ್ ಬರುತ್ತೆ ಮತ್ತು ನೆಕ್ಸ್ಟ್ ಹೇಗೆ ತಗೊಂಡು ಹೋಗ್ತೀವಿ ಅಂತ ಎಲ್ಲ ನಿಮಗೆ ವಿಡಿಯೋ ಕೊನೆ ತನಕ ನೋಡಿದರೆ ಗೊತ್ತಾಗುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ.
ತುಂಬ ಉಪ್ಪು ಖಾರ ಬೇಡ, ಮೀಡಿಯಮ್ ಆಗಿರಲಿ. ಆದರೂ ಉಪ್ಪು ಬೇಕಾ ನೋಡು. ಕೊದಿಯೋನುಂಡದ ಒಂಚೂರು ಎಲ್ಲಿ ಅನ್ಪೋಡ.
ಹ್ಮ್. ಹ್ಮ್.
ಉಪ್ಪು ಪೂರ ಸರಿ ಉಂಡದ, ಜಾಸ್ತಿ ಖಾರ ಎಲ್ಲ ಬೊಡ್ಚದ.
ಸರಿ. ಹ್ಮ್, ಖಾರ ಪೂರ ಕರೆಕ್ಟ್.
ಪೂರ ಕರೆಕ್ಟ್ ಆಗಲಿ ತಿನ್ಪುನಾಗ್ಲೂ ಖಾರ ಪೂರ ಕರೆಕ್ಟ್ ಉಂಡು. ಮುಚ್ಚಿಲ್ಲ, ಹ್ಞೂ ಮುಚ್ಚಿಲ್ಲ.
ಮುಚ್ಚುತ್ತನ.
ಇದು ಬೇಯುವಷ್ಟೊತ್ತಿಗೆ ನಾವು ಬೇಗ ಬೇಗ ರೆಡಿ ಆದ್ವಿ. ಯಾಕಂದರೆ ಸೆವೆನ್ ತರ್ಟಿಗೆಲ್ಲ ಮೈಸೂರು ಅರಮನೆಯಲ್ಲಿ ಆನೆಗಳದ್ದೊಂದು ತಾಲೀಮು ನಡೆಯುತ್ತದೆ, ದಸರಾ ಆನೆಗಳದ್ದು. ಅದನ್ನು ನೋಡ್ಬೋದು ಅಂತ ಅಂದ್ಕೊಂಡು, ಆದರೆ ಆಗಲೇ ಲೇಟ್ ಆಗಿತ್ತು. ಇದನ್ನೆಲ್ಲ ಕೊಟ್ಟು ನಮಗೆ ಅದೆಲ್ಲ ಆಗುವಂಥದ್ದಲ್ಲ ಅಂತ ಅಂದ್ಕೊಂಡು ಅಂದ್ಕೊಂಡ್ವಿ. ಮೇಯ್ನ್ ನಮ್ಮದು ಇದು ಇವತ್ತಿನ ಅಡುಗೆ ಕರೆಕ್ಟಾಗಿ ಆಗಬೇಕು ಅನ್ನೋದು ನಮ್ಮದು.
ನಮ್ಮ ಪಲಾವ್ ರೆಡಿಯಾಗಿದೆ. ಈಗ ಎಲ್ಲ ಹಾಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಅಲ್ಲ ರೇಷ್ಮಾ?
ಹ್ಮ್,
ಹಾಕೊಳ್ಳೋಣ. ಇದು ಆ್ಯಕ್ಚುಲಿ ಪಲಾವ್ ಎಲೆ, ಇದು ಇದು ಬಾಸುಮತಿ ಎಲೆ ಅಂತೀವಿ. ತುಂಬ ಪರಿಮಳ ಇರ್ತದೆ ಪಲಾವ್ಗೆಲ್ಲ ಹಾಕಿದರೆ.
ತುಂಬ ಚೆನ್ನಾಗಿ ಹದವಾಗಿ ಬೆಂದು ನಮ್ಮ ಪಲಾವ್ ರೆಡಿಯಾಗಿತ್ತು. ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀವಿ ಬಿಸಿ ಬಿಸಿಯಾಗಿಯೇ.
ಹ್ಞೂ
ಅದು ಬಿಸಿಯಾಗಿದ್ದರೆ ತಿನ್ನೋದಕ್ಕೂ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡು ನಾವೊಂದು ಸ್ಟೀಲ್ ಡಬ್ಬಿಲಿ ತಗೊಂಡ್ವಿ.
ಲಾಸ್ಟಿಗೆ ಫುಲ್ ಐನನೇ ಪಾಡು.
ಯಾಕಂದರೆ ಟೂ ವೀಲರಲ್ಲಿ ಹೋಗೋದಲ್ವಾ, ತುಂಬ ಜಾಸ್ತಿ ಎಲ್ಲ ಇಟ್ಕೊಂಡು ಹೋಗೋದಕ್ಕೂ ನಮಗೂ ಕಷ್ಟ ಆಗ್ತದೆ.
ರೆಗ್ಯುಲೇಟರ್ ದೆಪ್ಪನ ಒಂಚೂರು. ಈಗ ಏನ್ ಗೊತ್ತಾ ರೇಷ್ಮಾ, ನಾವು ದೊಡ್ಡ ಪಾತ್ರೆಲೆಲ್ಲ ಅಡಿಗೆ ಮಾಡ್ತಿದ್ವಿ ಮಾಡ್ತೀವಲ್ವಾ, ಅವಾಗ ಏನಾಗುತ್ತೆ, ಅಡಿಗೆ ಸೀದೋಗುತ್ತೆ ನೋಡು ಪಾತ್ರೆ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ನೋಡು ಇದೊಂದು ಟ್ರಿಕ್ ನೋಡು, ಉಂಟು ಪಾತ್ರೆ ಪಾತ್ರೆಗೆ ಇದೆಯಲ್ಲ, ಇದ್ರ ಕೆಳಗಡೆ ನೋಡು ಒಂದು ಹಳೆಯ ತವ ಏನಾದ್ರೂ ಇದ್ರೆ ಅದರಲ್ಲಿ ಮರಳು ಹಾಕಿಟ್ಟು ಅದನ್ನು ಬಿಸಿ ಮಾಡಕ್ಕಿಟ್ಟು, ಅಂದ್ರೆ ಸ್ಟವ್ ಆನ್ ಇಡಬೇಕು, ಅದ್ರ ಮೇಲೆ ಈ ಪಾತ್ರೆ ಇಟ್ಟರೆ ಸೀದೋಗೋದಿಲ್ಲ.
ಹ್ಮ್ ಹ್ಮ್. ಟಿಪ್ಸ್.
ಇದೊಂದು ಟಿಪ್ಸು, ಗೊತ್ತಿರುತ್ತೆ ಸಾಮಾನ್ಯವಾಗಿ, ಇಲ್ಲಾಂದ್ರೆ ಪ್ರತಿ ಸಲ ಇದು ಸೀದೋಗ್ತದೆ.
ಹ್ಮ್ ಹ್ಮ್.
ಬಿಸಿ ಬಿಸಿ ಪಲಾವು, ಅದಕ್ಕೆ ಬೇಕಾದ ಪ್ಲೇಟು, ಟಿಶ್ಯೂ ಎಲ್ಲ, ನೀರು ಎಲ್ಲ ಇಟ್ಕೊಂಡು ನಾವು ನಮ್ಮ ಗಾಡೀಲಿ ಪ್ರಯಾಣವನ್ನು ಬೆಳೆಸಿದ್ವಿ. ಒಂದು ಖುಷಿನೂ ಇತ್ತು, ಇನ್ನೊಂದು ಹೊಸ ಅನುಭವ, ಹೇಗೆ ಏನು ಹೇಗಿರುತ್ತಾ, ಯಾರು ಸಿಗ್ತಾರ ಅಂತ ಅಂದ್ಕೊಂಡು.
ಈಗ ಟೈಮ್ ಎಷ್ಟು?
ಟೈಮು ಏಳುವರೆ ಅಂತ ಅನಿಸ್ತದೆ. ಈ ಎಲ್ಲ ಗಣಪತಿಯನ್ನು ತಂದು ಇಲ್ಲೇ ಬಿಡೋದು ನೋಡು, ಅಲ್ಲಿ ಆ ಕಾಲುವೆ ನಿಲ್ಸ್ಬಿಟ್ಟು ಇಲ್ಲಿ ಬರ್ತದೆ.
ಅದು ವರುಣನ ಅಲ್ಲ.
ನೀರಿದೆ, ಫುಲ್ಲು ನೀರಿದೆ, ಬಿದ್ರೆ ಏನಿಲ್ಲ. ಕೆಳಗಡೆ ಒಂದು ಮೆಸ್ ಇದೆಯಂತೆ, ಎಷ್ಟೋ ಸರ್ತಿ ಅಲ್ಲಿ.
ನಾವು ಏನೋ ಭಯ ಪಟ್ಕೊಂಡು ಹೋಗಿದ್ವಿ, ಆದರೆ ನಾವು ಹೋಗಿ ಒಂದು ಅರ್ಧ ಗಂಟೆ ಒಳಗಡೆ ನಾವು ತಗೊಂಡೋಗಿರೋ ಫುಡ್ಡೆಲ್ಲ ಖಾಲಿ ಆಯಿತು. ಅಷ್ಟೇ ಖುಷಿನೂ ಆಯಿತು. ಅದರಲ್ಲಿ ಕೆಲವರೆಲ್ಲ ನಮಗೆ ಆ ಏನು ತಗೊಂಡು ನಮಗೊಂದು thanks ಅಂತಾರಲ್ವ, ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ. ಸೊ ಇದು ತುಂಬ ಖುಷಿ ಕೊಟ್ಟ ದಿನ.
ನಾವು ಇವತ್ತು ಮಾಡಿರುವಂತ ಫುಡ್ ಯಾರಿಗೆ ಕೊಟ್ಟಿದ್ದೀವಿ ಅನ್ನೋದನ್ನ ನಾವು ಎಲ್ಲೂ ತೋರಿಸಿಲ್ಲ, ಯಾಕಂದ್ರೆ ಅದು ಅವಶ್ಯಕತೆನೂ ಇಲ್ಲ. ನಮ್ಗೆ ತೃಪ್ತಿಯಾಗಿರ್ಬೇಕು ಅಷ್ಟೇ. ನಾವು ಯಾ ಕೊಟ್ ನಾವು ಮಾಡಿರುವಂತಹ ಇವತ್ತಿನ ಫುಡ್ಡು ಯಾರಿಗೂ ಅವಶ್ಯಕತೆ ಇರುವವರಿಗೆ, ನೀಡಿರುವವರಿಗೆ ತಲುಪ್ತು ಅನ್ನೋದೊಂದು ಖುಷಿ ಇದೆ. ಹಾಗಾಗಿ ನಾವು ಅದನ್ನು ವಿಡಿಯೋ ಮಾಡ್ಲಿಲ್ಲ, ಅದು ಮಾಡೋದು ಸರಿನೂ ಇಲ್ಲ ಅಂತ ಅಂದ್ಕೊಂಡು ಮಾಡ್ಲಿಲ್ಲ.
ಸೊ ಎಲ್ಲರಿಗೂ ಧನ್ಯವಾದಗಳು, ನಮ್ಮಿಂದ ಫುಡ್ ತಗೊಂಡವರಿಗೂ ಮತ್ತು ನನಗೆ ಹೆಲ್ಪ್ ಮಾಡಿದ ಮಕ್ಕಳು, ಮೊಮ್ಮಕ್ಕಳು ಎಲ್ರಿಗೂ ಧನ್ಯವಾದಗಳು. Thank you.
ಇದು ನನಗೆ ಕುಕ್ಕಿಂಗ್ ಕಾಂಪಿಟೇಷನಲ್ಲಿ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಬಂದಿದ್ದು. ಇದರಲ್ಲಿ ನನಗೆ ಅವತ್ತೇ ಒಬ್ಬರಿಗೆ ತುಂಬ ಅವಶ್ಯಕತೆ ಇರೋರಿಗೆ ಒಂದು ಸಾವಿರ ರೂಪಾಯಿ ನಾನು ಕೊಟ್ಟಿದ್ದೆ ಇದರಿಂದನೇ. ಅದ ನಂತರ ಒಂದು ಟ್ರೈಪಾಡ್ ತಗೊಂಡೆ, ತುಂಬ ಯೂಸ್ ಆಗುತ್ತೆ ಇದು ನನಗೆ. ಇದು ಆನ್ಲೈನಲ್ಲಿ ತಗೊಂಡಿರೋದು, ತುಂಬ ಚೆನ್ನಾಗಿದೆ ಇದು, ಒಳ್ಳೆ ಗಟ್ಟಿಯಾಗಿದೆ. ನಂತರ ನಿನ್ನೆ ಅಡಿಗೆ ಅದು ಇದಕ್ಕೆ ಅಂತ ಆಗಿ ನನಗೆ ಇಷ್ಟು ಉಳಿದಿದೆ ನನ್ನ ಹತ್ರ, ಇದೇನಕ್ಕಾದರೂ ನನಗೆ ಯೂಸ್ ಆಗುತ್ತೆ.